ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವತ್ತೇನು ವಿಷಯ ಅಂದರೆ, ಎಲ್ಲರೂ ಬ್ಯಾಂಕಿಗೆ ಹೋಗೇ ಹೋಗಿರ್ತೀವಿ. ಬ್ಯಾಂಕಿಂದು ಸೇವಿಂಗ್ ಫಾರ್ಮ್ ಹೆಂಗೆ ತುಂಬಬೇಕು ಅನ್ನೋದು ಒಬ್ಬ ಎಲ್ಲ ತುಂಬಿರ್ತೀವಿ ಅಂದರೂ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ಯಾಕಂದ್ರೆ ಬ್ಯಾಂಕ್ನವರು ಪದೇ ಪದೇ ವಾಪಸ್ ಮಾಡ್ಕೊಂಡು ಬನ್ನಿರಿ, ವಾಪಸ್ ಬರ್ಕೊಂಡು ಬನ್ನಿರಿ ಅಂತ ಹೇಳೇ ಹೇಳ್ತಿರ್ತಾರೆ. ಹಾಗಾಗಿ ನೀಟಾಗಿ ಪರ್ಫೆಕ್ಟಾಗಿ ಹೆಂಗೆ ತುಂಬಬೇಕು ಅಂತ ಒನ್ ಟೈಮು ನೋಡೋಣ ಬನ್ನಿರಿ. ಯಾಕಂದ್ರೆ ಯಾರಿಗಾದರೂ ಉಪಯೋಗ ಆಗೋರಿಗೆ ಉಪಯೋಗ ಆಗ್ತಿರ್ತೈತಿ. ಯಾಕಂದ್ರೆ ನಾನು ಇವತ್ತು ಬ್ಯಾಂಕಿಗೆ ಹೋಗಿದ್ದೆ, ಪಾಪ ಅಲ್ಲಿ ಎಷ್ಟೋ ಜನ ಅಲ್ಲಿರೋ ಸೆಕ್ಯೂರಿಟಿಗೆ ಹೇಳ್ತಾ ಇದ್ರು, ತುಂಬಿಕೊಡ್ರಿ ತುಂಬಿಕೊಡ್ರಿ ಅಂಥೇಳಿ. ಯಾಕಂದ್ರೆ ಒಂದು ಸಲ ಸಹಿ ಪ್ರಾಬ್ಲಮ್ ಆಯಿತು ಅಂತ ಮತ್ತೊಂದು ಟೈಮು ಅಕೌಂಟ್ ನಂಬರ್ ಮಿಸ್ಟೇಕ್ ಆಯಿತು ಅಂಥೇಳಿ ಈ ರೀತಿ ಪದೇ ಪದೇ ಮಾಡ್ತಾಯಿದ್ರು. ಹಾಗಾಗಿ ಅದು ಈ ವಿಡಿಯೋ ಮಾಡಿದರೆ ಯೂಸ್ ಆಗ್ಬೋದು ಅಂಥೇಳಿ. ಇದು ಯಾವ ಫಾರ್ಮ್ ಅಂದ್ರೆ ಸೇವಿಂಗ್ ಫಾರ್ಮ್ ಅಂದ್ರೆ ಅಮೌಂಟು ಇಡಕ್ಕೆ ಹೋಗ್ತಾ ಇರ್ತೀವಲ್ಲ, ಆ ಫಾರ್ಮೆಟು ಯಾವ ರೀತಿ ತುಂಬೋದು ಅಂತ ನೋಡೋಣ ಬನ್ರಿ. ಇಲ್ಲಿ ಫಸ್ಟ್ ಒನ್ನು ಬ್ರ್ಯಾಂಚ್ ಅಂತ ಐತಿ. ಬ್ರ್ಯಾಂಚು ನಾನು ಆಲ್ಮೋಸ್ಟ್ ನಮ್ಮ ಊರ್ದು ಹಾಕ್ತೀನಿ, ನೀವು ನಿಮ್ಮ ಊರದ್ದು ನೀವು ಎಲ್ಲಿ ತುಂಬ್ತಾ ಇರ್ತೀರಿ ಅಲ್ಲಿ ಬ್ರ್ಯಾಂಚ್ ಹಾಕಬೇಕು. ನಾನು ನಮ್ಮ ಊರದ್ದು ಹಾಕಿದೆ, ಮುದ್ದೇಬಿಹಾಳ ಅಂತ. ಇವತ್ತು ಡೇಟು ಎಷ್ಟು? 18/7/2025. ಇಲ್ಲೇ ಡೇಟು ದಿನಾಂಕ ಅಂತ ಐತಲ್ಲ, ಅಲ್ಲಿ ಏನು ಮಾಡಬೇಕು, ಡೇಟ್ ಹಾಕಬೇಕು. ಇನ್ನು ಇಲ್ಲಿ ಬಂದು ಅಕೌಂಟ್ ನಂಬರ್ ಅಂತ ಐತೆ. ನಿಮ್ಮ ಪಾಸ್ಬುಕ್ನೊಳಗೆ ಅಕೌಂಟ್ ನಂಬರ್ ಇರುತ್ತಲ್ಲ, ಆ ಅಕೌಂಟ್ ನಂಬರ್ನ ಇಲ್ಲೇ ಮೆನ್ಷನ್ ಮಾಡಬೇಕು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ನಾನು ಸುಮ್ಮನೆ ಹಾಗೆ ಒಂದು ನಂಬರ್ ಬರೀತಾ ಇರೋದು, ಅದು ಯಾರ್ದು ಅಕೌಂಟ್ ನಂಬರ್ ಅಲ್ಲ. ಈ ಅಕೌಂಟ್ ನಂಬರ್ನ ಇಲ್ಲೇ ಬರಿಬೇಕು. ನಿಮ್ದು ಎಷ್ಟು ಅಕೌಂಟ್ ನಂಬರ್ ಇರುತ್ತೋ ಆ ಅಕೌಂಟ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಇನ್ನು ನೆಕ್ಸ್ಟು ಕನ್ನಡದಾಗೂ ಕೊಟ್ಟಿದ್ದಾರೆ, ಇಂಗ್ಲೀಷಲ್ಲಿ ಕೊಟ್ಟಾರ, ಹಿಂದಿ ಒಳಗೂ ಕೊಟ್ಟಾರ. ಯಾಕಂದ್ರೆ ಮೂರು ಲ್ಯಾಂಗ್ವೇಜ್ ಅವರಿಗೂ ಅರ್ಥ ಆಗಲಿ ಅನ್ನೋಕ್ಕೋಸ್ಕರ. ನಿಮಗೆ ಕನ್ನಡ ಬಂದ್ರೆ ನೀವು ಕನ್ನಡದೊಳಗೆ ನಿಮ್ಮ ಹೆಸರು ಬರಿಬೋದು, ಇಂಗ್ಲೀಷ್ ಬಂದ್ರೆ ಇಂಗ್ಲೀಷ್ನ ಬರಿಬೋದು, ಹಿಂದಿ ಒಳಗೆ ಬಂದ್ರೆ ಹಿಂದಿಯಲ್ಲಿ ಬರಿಬೋದು. ಇವಾಗ ನಾನು ಇಂಗ್ಲೀಷಲ್ಲಿ ಬರಿತೀನಿ, ನಾನು ನನ್ನ ಮಗನ ಹೆಸರು ಬರಿತೀನಿ. ನೀವು ಯಾವ್ದು ಬರಿತೀರಿ, ನಿಮ್ಮ ಅಕೌಂಟಲ್ಲಿ ನೇಮ್ ಯಾವುದಿರುತ್ತೆ ಆ ನೇಮ್ನ ಬರಿಬೇಕು. ನಾನು ಚಂದು ಕುಂಬಾರ್ ಅಂಥೇಳಿ ಬರಿತಾ ಇರೋದು. ಇನ್ನು ದೂರವಾಣಿ ಮೊಬೈಲ್ ಸಂಖ್ಯೆ ಅಂದರೆ ನಿಮ್ಮದು ಮೊಬೈಲ್ ಸಂಖ್ಯೆನೂ ಬರಿಬೇಕು. ನಿಮ್ಮ ಮೊಬೈಲ್ ನಂಬರ್ ಯಾವುದಿರುತ್ತ ಅದು 10 ನಂಬರ್ನ ನೀವು ಏನು ಬರಿಬೇಕು, ಮೊಬೈಲ್ ನಂಬರು ಬರಿಬೇಕು. ಇಮೇಲ್ ID ಏನು ಅವಶ್ಯಕತೆ ಇರಲ್ಲ ಅಮೌಂಟ್ ಹಾಕಬೇಕು ಅಂದಾಗ. ಇನ್ನು ಅಮೌಂಟ್ನ ನೀವು ಅಕ್ಷರಗಳಲ್ಲಿ ಬರೆಯಿರಿ ಅಂತ ಕೊಟ್ಟಾರ. ಅದನ್ನ ಏನು ಮಾಡಬೇಕು ನೀವು, ಅದನ್ನು ಸೇಮ್ ಕನ್ನಡದಾಗಾದರೂ ಬರಿಬೋದು, ಇಂಗ್ಲೀಷಲ್ಲಾದರೂ ಬರಿಬೋದು. ನಾನು 1000 ರುಪೀಸ್ ಓನ್ಲಿ ಅಂತ ಬರಿಬೇಕು. ನೀವು 1 ಕೋಟಿ ರೊಕ್ಕ ಇಟ್ರು ಅದು ಓನ್ಲಿ ಅಂತ ಬರೀಲೇನೇಬೇಕು. ಏನಾಯ್ತಾ, ಅದು ಆದಮೇಲೆ ಇಲ್ಲಿ ಅಮೌಂಟ್ ಬರಿಬೇಕು 1000 ರುಪೀಸ್ ಅಂತೇಳಿ. ಇಲ್ಲಿ 1000 ಆಯಿತು. ಇವಾಗ ನೋಡ್ರಿ, 1000 ರುಪೀಸು ನೀವು ಅಮೌಂಟ್ ಮಾಡ್ತಾ ಇರ್ತೀರಿ. ಅಮೌಂಟ್ ಮಾಡೋ ಹೊತ್ತಿಗೆ ನಿಮ್ಮಂತಲೇ 100 ರುಪೀಸ್ದು ಎಷ್ಟು ನೋಟ್ ಇರುತ್ತ ಅಂತ ಇಲ್ಲಿ ಮೆನ್ಷನ್ ಮಾಡಬೇಕು. ಇದನ್ನ ಕಂಪಲ್ಸರಿ ಎಲ್ಲರೂ ಮಾಡಲೇಬೇಕು, ಇಲ್ಲಾಂದ್ರೆ ವಾಪಸ್ ಮಾಡಕ್ಕೆ ಕೊಡ್ತಾರ. 100 100 ರೂಪಾಯಿದು ನಿಮ್ಮಂತಲೇ 1000 ಇತ್ತು ಅಂದ್ರೆ ಎಷ್ಟು ಇರುತ್ತ? 10 ನೋಟು. 10 ಇಂಟು 100 1000. ಇವಾಗ ನೆಕ್ಸ್ಟ್ ಆ ಕಡೆ ಫಾರ್ಮೆಟ್ ತುಂಬಿದ್ವಿ, ಈ ಕಡೆ ಫಾರ್ಮೆಟ್ ತುಂಬಬೇಕಿತ್ತು. ಅದು ಏನಂದ್ರೆ, ಇದು ನಾವು ಅಮೌಂಟ್ ತುಂಬಿದ ಮೇಲೆ ಈ ಕಡೆದ್ದು ಇಲ್ಲಿದೆ ನೋಡ್ರಿ, ಇದನ್ನ ಅವರು ಕಟ್ ಮಾಡ್ಕೋತಾರ. ಇದನ್ನ ಏನೈತಿ ನಮಗೆ ತುಂಬಿದ್ದು ವಾಪಸ್ ಕೊಡ್ತಾರ. ನಾನು ಇದನ್ನ ಬರಿಬೇಕಂದ್ರೆ ವಿಡಿಯೋ ಆಫ್ ಇತ್ತು, ನಾನು ನೋಡೇ ಇಲ್ಲ, ಹಾಗೆ ಮಾಡಿದೆ. ಹಾಗಾಗಿ ಇವಾಗ ನೋಡ್ರಿ, ಬ್ರ್ಯಾಂಚು ಸೇಮ್ ಇಲ್ಲಿ ಇದ್ದಿದ್ದೆ ಈ ಕಡೆನೂ ಇರುತ್ತೆ. ಆದ್ರೆ ಇದು ಬ್ಯಾಂಕಿಗೆ ಕೊಡಬೇಕು, ದೊಡ್ಡ ಫಾರ್ಮೆಟ್ ಇರುತ್ತೆ, ಇದು ಚಿಕ್ಕದಿರುತ್ತೆ. ಅಷ್ಟೇ ಬಿಟ್ಟರೆ ಏನು ಡಿಫ್ರೆನ್ಸ್ ಅಂತೇನಿಲ್ಲ. ಈಗ ನಾನಿಲ್ಲೇ ಮುದ್ದೇಬಿಹಾಳ ಅಂತ ಬ್ರ್ಯಾಂಚ್ ಬರೆದೆ. ಈಗ ಇಲ್ಲಿ ಬ್ರ್ಯಾಂಚು ಮುದ್ದೇಬಿಹಾಳು ಡೇಟ್ ಕೊಟ್ಟಿದ್ರು, ಈ ಕಡೆನೂ ಡೇಟ್ ಇತ್ತು ನೋಡಿ, 18/7/2025. ಸೇಮ್ ಇಲ್ಲಿ ಅದೇ ಡೇಟ್ನ ಮೆನ್ಷನ್ ಮಾಡೀನಿ. ಇನ್ನು ನೆಕ್ಸ್ಟು ಅಕೌಂಟ್ ನಂಬರು, ನಿಮ್ಮ ಅಕೌಂಟ್ ನಂಬರ್ ಏನಿರುತ್ತೆ ಆ ಅಕೌಂಟ್ ನಂಬರ್ ಬರಿಬೇಕು. ಇನ್ನು ಹೆಸರು ಅಕೌಂಟಲ್ಲಿ ಯಾವ ನೇಮ್ ಇರುತ್ತೋ ಆ ನೇಮ್ನ ಬರಿಬೇಕು. ನೆಕ್ಸ್ಟು ಸೇಮು ದೂರವಾಣಿ ಸಂಖ್ಯೆ, ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಬೇಕು. ಮೊಬೈಲ್ ನಂಬರ್ ಬರೆದಿದ್ದು ವಾಪಸ್ಸು ಎಷ್ಟು ಅಮೌಂಟ್ ಇಡ್ತಾ ಇದ್ದೀರಿ ಅನ್ನೋದಕ್ಕೆ ಈಗ ಆಲ್ರೆಡಿ ನಾವಿಲ್ಲೇ 1000 ರುಪೀಸ್ ಅಂತ ಬರ್ದಿದ್ವಿ, ಇಲ್ಲಿ 1000 ರುಪೀಸು ಅದನ್ನೇ ಅಕ್ಷರಗಳಲ್ಲಿ ಬರೀದು 1000 ರುಪೀಸ್ ಓನ್ಲಿ, ಇನ್ನಿಲ್ಲಿ 1000 ರುಪೀಸು. ಇಷ್ಟು ಬರೆದ್ರೆ ನಮ್ಮದು ಫಾರ್ಮೆಟ್ ಮುಗೀತು. ಯಾರಿಗೆಲ್ಲ ಗೊತ್ತಾಗಲ್ಲ, ಒನ್ ಟೈಮು ಈ ವಿಡಿಯೋನ ನೋಡಿಕೊಂಡು ಮನ್ಯಾಗೆ ಬರೆದು ತೊಗೊಂಡೋಗೋದಾದರೂ ತೊಗೊಂಡೋಗ್ರಿ, ಇಲ್ಲಾಂದ್ರೆ ಅಲ್ಲೇ ಬರಿಬೇಕಿತ್ತು ಅಂದ್ರೂ ಆರಾಮ್ಸೆ ಬರಿಬೋದು. ಯಾಕಂದರೆ ಇನ್ನೊಬ್ರಿಗೆ ಕೇಳೋದ್ರಿಂದ ಅವರು ಬ್ಯಾಂಕಿಗೆ ಬಂದಿರ್ತಾರೆ, ಅವರು ಗಡಿಬಿಡಿಯಲ್ಲೇ ಬ್ಯಾಂಕಿಗೆ ಬಂದಿರ್ತಾರೆ, ನಮ್ಮ ಫಾರ್ಮೆಟ್ ತುಂಬಿಕೊಡ್ರಿ ಅಂದ್ರೆ ಅವರು ಬೇಜಾರು ಮಾಡ್ಕೋತಾರೆ. ಒನ್ ಟೈಮು ಈ ವಿಡಿಯೋನ ನೋಡಿ ನಿಮಗೂ ಉಪಯೋಗ ಆಗುತ್ತೆ ಅಂತೇಳಿ ನಾನು ಮಾಡಿದ್ದು. ಯಾಕಂದರೆ ಇವಾಗ ನಾನು ಹೋದಾಗ ಆ ಪ್ರಾಬ್ಲಮ್ಸ್ ಇತ್ತಲ್ಲೇ, ಹಾಗಾಗಿ ನಾನೊಂದು ಚಾನಲ್ ತೊಗೊಂಬಂದು ತುಂಬ್ತಾ ಇದ್ದೆ. ಅದು ನಿಮಗೂ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದು. ಏನು ಜಾಸ್ತಿ ಇಲ್ಲ, ಇಷ್ಟೇ ತುಂಬಬೇಕು.
ಒನ್ ಟೈಮು ನೀಟಾಗಿ ನೋಡ್ಕೊಂಡ್ರಿ ಅಂದ್ರೆ ನಿಮಗೂ ಫಾರ್ಮೆಟ್ ತುಂಬೋದು ಗೊತ್ತಾಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.